ನಮಸ್ಕಾರ ವೀಕ್ಷಕರೇ. ಒಮ್ಮೆ ಒಬ್ಬ ರಾಜ ಒಬ್ಬ ತಪ್ಪಿತಸ್ಥನಿಗೆ ಗಲ್ಗೇರಿಸ್ಬೇಕು ಅಂತ ನಿರ್ಧಾರ ಮಾಡಿದ್ರಂತೆ. ಇನ್ನೇನು ಗಲ್ಗೇರ್ಸಕ್ಕಿಂತ ಮುಂಚೆ ಆವಾಗಿನ ಕಾಲದಲ್ಲಿ ನಿಮ್ಗೆ ಗೊತ್ತಿದೆ, ಒಂದು ಕೊನೆ ಆಸೆ ಇದ್ರೆ ಹೇಳ್ಬಿಡಪ್ಪ ನೆರವೇರಿಸ್ತೀವಿ ಅಂತ ಕೇಳಿದ್ರಂತೆ. ಆಗ ಆತ ಹೇಳದಂತೆ, ಸ್ವಾಮಿ ನನ್ನ ಹತ್ರ ಒಂದು ಮುತ್ತಿದೆ, ಆ ಮುತ್ತನ್ನ ಬಿತ್ತಿದ್ರೆ ಲಕ್ಷಾಂತರ ಮುತ್ತಿನ ಫಲವನ್ನ ಕೊಡುತ್ತೆ ಅಂತ ನನಗೊಬ್ರು ಜ್ಞಾನೋದಯ ಪಡೆದ ಸಾಧು ಸಂತರು ಆಶೀರ್ವಾದ ಮಾಡಿದ್ರು ತುಂಬಾ ವರ್ಷದ ಹಿಂದೆ. ಅದನ್ನ ನನ್ ಜೊತೆಲೆ ಯಾಕೆ ನಾನು ಸತ್ತೋದ್ರೆ ಅದು ವೇಸ್ಟ್ ಆಗೋಗುತ್ತೆ, ಅದರಿಂದ ಅದನ್ನ ಬಿತ್ತು ಬಿಡ್ತೀನಿ, ಯಾರಿಗಾದ್ರೂ ಉಪಯೋಗ ಆಗುತ್ತೆ ಅಂತ ಅವನು ಹೇಳದ್ನಂತೆ. ಆಗ ರಾಜನ್ಗೂ ಆಸೆ ಅಲ್ವಾ, ಹೌದಾ, ಆ ಥರದೊಂದು ವರ ಇದೆಯಾ ನಿನಗೆ, ಸರಿ ಬಾ, ನಿನ್ ಕೊನೆ ಆಸೆ ಯಾಕೆ ತಪ್ಪಿಸೋದು ಅಂತ ಅಲ್ಲೇ ಅವನ ರಾಜ್ಯದಲ್ಲೇ ಒಂದಷ್ಟು ಜಾಗ ಮಾಡಿ, ಹಾ ಬಾರಪ್ಪ ಬಾ ಬಿತ್ಬಿಡು ಆ ಮುತ್ತನ್ನ ಅಂತ ಹೇಳ್ತಾರೆ. ಅವನು ಆಯ್ತು ರಾಜ, ನಾನು ಬಿತ್ತುತ್ತೇನೆ, ನಂಗೆ ತುಂಬಾ ಖುಷಿ ಇದೆ ನಿನ್ನ ಈ ಒಂದು ಆವರಣದಲ್ಲೇ ಬಿತ್ತಕ್ಕೆ ಅದನ್ನ ಆ ಮುತ್ತನ್ನ. ಆದ್ರೆ ಆ ಒಬ್ಬ ಸಂತ ನನ್ಗೆ ಆಶೀರ್ವಾದ ಮಾಡಿದ ಒಂದು ಕಂಡೀಷನ್ ಹೇಳಿದ್ನು. ಏನು ಅಂತಂದ್ರೆ, ಈಗ ನಾನು ಅದನ್ನ ಬಿತ್ತಕ್ ಹೋದ್ರೆ ಅದು ಫಲ ಕೊಡಲ್ಲ. ಯಾಕೆ ಅಂದ್ರೆ ಉದ್ವೇಗದಲ್ಲಿ ಯಾರಾದ್ರೂ ತಪ್ಪು ಮಾಡಿರೋರಿದ್ರೆ ಅವರು ಈ ಒಂದು ಮುತ್ತನ್ನ ಬಿತ್ತಿದ್ರೆ ಫಲ ಕೊಡೋದಿಲ್ಲ. ಆದ್ರಿಂದ ಶಾಂತ ಚಿತ್ತರಾದವರು, ಉದ್ವೇಗದಲ್ಲಿ ಯಾವುದು ತಪ್ಪುಗಳನ್ನ ಮಾಡಿದವರು ಮಾತ್ರ ಇದನ್ನ ಬಿತ್ತಬೇಕು, ಆಗ ಮಾತ್ರ ಫಲ ಕೊಡುತ್ತೆ ಅಂತ ಹೇಳಿದ್ದಾರೆ. ತಗೊಳ್ಳಿ ರಾಜ, ನೀವೇ ಬಿತ್ತುಬಿಡಿ ಅಂತ. ರಾಜ ನಕ್ಬಿಟ್ಟು ಹೇಳ್ತಾನೆ, ಅಯ್ಯೋ ನನಗೆ ಇರೋ ಸ್ಟ್ರೆಸ್ಸು ಟೆನ್ಷನ್ನು, ನಾನು ಮೊದಲೇ ರಾಜ, ಅದರಲ್ಲಿ ಎಷ್ಟೋ ತಪ್ಪುಗಳನ್ನ ನಂಗೆ ಗೊತ್ತೋ ಗೊತ್ತಿಲ್ಲದೇನೋ ಮಾಡಿದೀನಿ, ನನ್ನಿಂದ ವರ್ಕ್ ಆಗಲ್ಲ ಅಂತ ಆ ಕಡೆ ನೋಡ್ತಾರೆ, ಈ ಕಡೆ ನೋಡ್ತಾರೆ, ಮಂತ್ರಿ ನೋಡ್ತಾರೆ, ಅವ್ರು ನೋಡ್ತಾರೆ, ಭಟ್ರು ನೋಡ್ತಾರೆ, ಎಲ್ಲಾರು ನಾವು ಮಾಡಿದೀವಿ, ನಮಗೂ ಉದ್ವೇಗ ಆಗಿದೆ, ನಮಗೂ ಗಾಬರಿ, ನಾವು ಅದನ್ನ ತಪ್ಪು ಮಾಡಿದೀವಿ ಅಂತ ಹೇಳ್ತಾರೆ. ಕೊನೆಗೆ ಯಾರೊಬ್ರು ಸಿಗೋದಿಲ್ಲ, ಆ ಮುತ್ತನ್ನ ಬಿತ್ತಿ ಅದರಿಂದ ಲಕ್ಷಾಂತರ ಮುತ್ತುಗಳ ಫಲವನ್ನ ತೆಗೆಯೋರು. ಸೊ ಈ ಕಥೆಯ ತಾತ್ಪರ್ಯ ಏನು ಅಂದ್ರೆ, ಈ ಭೂಮಿ ಮೇಲೆ ನಾವೆಲ್ಲರೂ ಒಂದು ರೀತಿಯ ಆತುರತೆಗೆ ಅಥವಾ ಉದ್ವೇಗಕ್ಕೆ, ಭಯಕ್ಕೆ, ಗಾಬರಿಗೆ ಒಳಗಾಗಿ ಒಂದಲ್ಲ ಒಂದು ನಮ್ಮ ಮನಸ್ಸಿಗೆ ಛೆ ನಾನು ಇಂಥ ತಪ್ಪು ಮಾಡ್ಬಿಟ್ನಲ್ಲ ಅನ್ನೋ ಪಾಪ ಪ್ರಜ್ಞೆಗೋ ಅಥವಾ ಪಶ್ಚಾತ್ತಾಪಕ್ಕೋ ಒಳಗಾಗೇ ಆಗಿರ್ತೀವಿ ಅಲ್ವಾ. ಆದ್ರಿಂದ ಅದ್ರ ಬಗ್ಗೆ ಅಯ್ಯೋ ನಾನು ಒಳ್ಳೆಯವರ ಕೆಟ್ಟವರ ಹೀಗ ಹಾಗ ಅಂತ ಕನ್ಕ್ಲೂಷನ್ ನಾವ್ ಹಾಕೊಂಡು ಅಥವಾ ಬೇರೆಯವ್ರು ಹಾಕೋಕೆ ಆ ಸರ್ಟಿಫಿಕೇಟ್ ವ್ಯಾಲಿಡೇಷನ್ ಅವ್ರ ಕೈಗೆ ಕೊಟ್ಟು ಸಂಕಟಕ್ಕೊಳಗಾಗಕ್ಕಿಂತ ಸ್ವಯಂ ವಿಮರ್ಶೆ ಮಾಡಿಕೊಂಡು ಎಲ್ಲೆಲ್ಲಿ ನಾನು ಅನವಶ್ಯಕವಾಗಿ ಈ ರೀತಿ ಉದ್ವೇಗ, ಗಾಬರಿ ಅಥವಾ ಅಚಾತುರ್ಯದ ಕೆಲಸಗಳನ್ನು ಮಾಡೋ ರೀತಿ ಒಳಗಾದೆ, ಎಲ್ಲೆಲ್ಲಿ ನನ್ನ ಅನಾರೋಗ್ಯಕ್ಕೆ ನನ್ನ ಉದ್ವೇಗವೇ ಕಾರಣ ಮಾಡಿಕೊಂಡು ನಾನು ಅನವಶ್ಯಕವಾಗಿ ಸಮಸ್ಯೆಗೆ ಒಳಗಾದೆ, ಎಲ್ಲೆಲ್ಲಿ ನನ್ನ ಯಶಸ್ಸಿಗೆ ನಾನೇ ಕುಂದು ಕೊರತೆಗಳನ್ನು ತಂದುಕೊಂಡೆ ಮತ್ತು ಈ ಕ್ಷಣದಿಂದ ನಾನು ಮುಂದುವರಿಬೋದು ಅಂತ ನನಗೆ ಗೊತ್ತಿದ್ರೂ ಹಳೆದನ್ನ ಮತ್ತೆ ನೆನಪು ಮಾಡ್ಕೊಂಡು ಮಾಡ್ಕೊಂಡು ನಾನು ಇಲ್ಲೇ ನಿಂತ ನೀರಾಗಿದ್ದೀನಿ ಎನ್ನುವಂಥ ಆ ಒಂದು ಸೆಲ್ಫ್ ಇಂಟ್ರೋಸ್ಪೆಕ್ಷನ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ಅದೇ ಆ ವ್ಯಕ್ತಿ ಇದ್ನಲ್ಲ ಅದೇ ತರ ಮುತ್ತಿಟ್ಕೊಂಡ್ರು ಅದರಿಂದ ನಮಗೂ ಏನು ಉಪಯೋಗ ಆಗಲ್ಲ, ಸಾಯೋ ಕಾಲದಲ್ಲಿ ಬೇರೆಯವ್ರಿಗೂ ಉಪಯೋಗ ಆಗಲ್ಲ, ವರ ವೇಸ್ಟ್ ಆಗೋಗತ್ತೆ ಭಗವಂತ ಕೊಟ್ಟಿರೋ ಈ ಜೀವನ ಅನ್ನೋ ಮುತ್ತಿನ ವರ.
ಇವತ್ತು ಈ ಥರದ್ದೇ ಒಂದು ಅನುಭವವನ್ನು ಪಡೆದ ಉಷಾ ಅವರು ಹೇಗೆ ಅದನ್ನು ರಿಯಲೈಸ್ ಮಾಡಿಕೊಂಡು ತಮ್ಮ ಮನಸ್ಸನ್ನ ಅರ್ಥ ಮಾಡಿಕೊಂಡು ಅದರ ಮೂಲಕ ಆರೋಗ್ಯವನ್ನು ವೃದ್ಧಿ ಮಾಡಿಕೊಂಡು ತಮ್ಮ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಸಂತೋಷವಾಗಿರುವಂತಹ ಒಂದು ನಿಯಮವನ್ನ ಕಲ್ತ್ಕೊಂಡಿದ್ದಾರೆ, ಆ ಕಲೆಯನ್ನ ಕಲ್ತ್ಕೊಂಡಿದ್ದಾರೆ. ಬನ್ನಿ ಅವರಿಂದಾನೆ ಕೇಳಿ ತಿಳ್ಕೊಳ್ಳೋಣ. ಉಷಾ ಅವರೇ ನಮಸ್ಕಾರ, welcome.
ನಮಸ್ತೆ ಮೇಡಮ್.
ಎಸ್, ಹೇಳಿ ಉಷಾ ಅವರೇ, ನಿಮ್ಗೆ ಧ್ಯಾನದ ಬಗ್ಗೆ ಯಾವಾಗ ಗೊತ್ತಾಯ್ತು, ಯಾಕೆ ಅದು ಮುಖ್ಯ ಅನ್ನಿಸ್ತು, ಮತ್ತು ಈ ಒಂದು ಆಂತರಿಕ ಪ್ರಪಂಚವನ್ನ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಅದು ಎಷ್ಟು ನಿಗೂಢವಾಗಿತ್ತು, ಹೀಗೆಷ್ಟು ಸರಳವಾಗಿದೆ, ಯಾವ ಬದಲಾವಣೆ ಆಗಿದೆ, ದಯವಿಟ್ಟು ತಿಳಿಸಿ.
ನನಗೆ ಆಕ್ಚುಲಿ ಡಿಪ್ರೆಷನ್ ಆಗೋವರೆಗೂ ನನಗೆ meditation ಅಂದ್ರೆ ಏನು, ಅದು ಹೇಗೆ ಮಾಡೋದು, ಅದರಿಂದ ಇಷ್ಟೊಂದೆಲ್ಲ ಒಳ್ಳೆ ಇದು ಆಗುತ್ತೆ ನಮಗೆ health ಗೆ ಅಂತ ನನಗೆ ಏನೂ ಗೊತ್ತಿರಲಿಲ್ಲ.
ಓಕೆ,
ತುಂಬಾ ಡಿಪ್ರೆಷನ್ ಆಯ್ತು ಒನ್ ಟೈಮಲ್ಲಿ, ಸರ್ಟನ್ ಏನೋ ರೀಸನ್ಸ್ ಇಲ್ಲ ಅದಕ್ಕೆ.
ಸರಿ,
ಬಟ್ ಆ ರೀಸನ್ ಅದು ಆದಾಗ ನಾನು ತುಂಬಾನೇ ನನಗೆ ಭಯ, ಬರೀ ನೆಗೆಟಿವ್ ಥಾಟ್ಸು ತುಂಬಾ ಒಂಥರ. ಆಮೇಲೆ ನನ್ನ ಬಗ್ಗೆ ನನಗೆ ಕಾನ್ಫಿಡೆಂಟೇ ಇರಲಿಲ್ಲ, ಬೇರೆಯವ್ರ ಹತ್ರ ಮಾತಾಡೋದಕ್ಕೆ ಹೆದರ್ಕೋತಿದ್ದೆ.
ರೈಟ್, ಓಕೆ
ಅಂದ್ರೆ ತುಂಬಾ ಏನೋ ಒಳಗಡೆ ಹೇಟ್ರೆಡ್ನೆಸ್ ಅಂತ ಬೆಳೆಸ್ಕೊಳ್ತಿದ್ದೆ ಎಲ್ಲರ ಮೇಲೇನು.
ಓಕೆ
ಬಟ್ ನಿಮ್ಮ ಹತ್ರ ನಾನು ಒಂದ್ಸತಿ ಬಂದೆ ಕೋರ್ಮಂಗ್ಲಾಗೆ. ಸೊ ನನ್ಗೆ ಅವಾಗ ನೀವು ಹೇಳಿದ್ರಿ 9 ಸೆಷನ್ಸ್ ಬೇಕಾಗುತ್ತೆ ನನ್ಗೆ ಅಂತ.
ಓಕೆ,
ನನ್ಗಲ್ಲಿ ನಾಗರಬಾವಿಯಿಂದ, ಸೊ ನಂಗೆ ಅವಾಗ ಅಲ್ಲಿಂದ ಬರೋದಕ್ಕೆ ನಂಗೆ ತುಂಬಾ ದೂರ ಆಗುತ್ತೆ.
ದೂರ.
ನೋಡಿದೆ, ಯೋಚನೆ ಮಾಡಿದೆ, ಇಲ್ಲ ನನ್ಗೆ ಆಗೋದಿಲ್ಲ, ನೋಡೋಣ ಮುಂದಕ್ಕೆ ಅನ್ಬಿಟ್ಟು ಸುಮ್ಮನೆ ಆಗೋದೆ. ಬಟ್ ನನ್ ಲಕ್ ಅಥವಾ ಸಮ್ ಗಾಡ್ಸ್ ಗ್ರೇಸ್ ಏನೋ ಗೊತ್ತಿಲ್ಲ, ಅದೇ ಟೈಮಲ್ಲಿ ಕೋವಿಡ್ ಬಂತು 2019 ಅಲ್ಲಿ. ಎಲ್ರೂ ಕೋವಿಡ್ ಬಂದ್ರೆ ಕೆಟ್ಟದು ಅಂತಾರೆ, ಬಟ್ ಗೊತ್ತಿಲ್ಲ ನನ್ಗದು ಒಳ್ಳೇದಾಯ್ತು ನನ್ಗೆ ಅದರಿಂದ.
ಹೌದು, ತುಂಬಾ ಜನಕ್ಕೆ ಧ್ಯಾನ ಮಾಡೋರು ತುಂಬಾ ಒಳ್ಳೇದಾಗಿದೆ.
ಹೌದು, ಅದೇ ಆಗ ನೀವು ಆನ್ಲೈನ್ ಅಲ್ಲಿ ಸೆಲ್ಫ್ ಲವ್ meditation ಅಂತ ಮಾಡಿದ್ರಿ.
ಹೌದು,
ಆ meditation ಇಂದ ನಿಜವಾಗ್ಲೂ ನನ್ಗೆ ಎಷ್ಟು ಇದಾಯ್ತು, 1 ಅವರ್ ತಗೋತಿದ್ರಿ ಅವಾಗ.
ರೈಟ್, ಹೌದು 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 ಹೌದು, ಕತೆ ಹೇಳ್ತಾ ಇದ್ದೆ.
ನೀವು ಅದು ಎಕ್ಸಾಂಪಲ್ ಕೊಟ್ಕೊಂಡು ಒಂದೊಂದು ಸ್ಟೋರಿ ಹೇಳ್ಕೊಂಡು ಒಂದ್ ಸಾಂಗ್ಸ್ ಪ್ಲೇ ಮಾಡ್ತಿದ್ರಿ, ತುಂಬಾನೇ ಕೂಲ್ ಆಗ್ತಿತ್ತು ಮೈಂಡ್ ಆಗ ನನಗೆ.
ಹೌದು, ವಾವ್,
ಎಷ್ಟು ಇದಾಗ್ತಿತ್ತು ಅಂದ್ರೆ ನಂಗೆ ಅದು ಆ meditation ನಂಗೆ ಈಗಲೂ ನಂಗೆ ಜ್ಞಾಪಕ ಬರ್ತಿರುತ್ತೆ. ನನ್ಗೆ ಎಲ್ಲಾ meditation ಇಂದ ಅದು ತುಂಬಾನೇ ನಾನು ಇಷ್ಟಪಡ್ತೀನಿ ಆ meditation ನಾನು.
so nice, so nice.
ಅದರಿಂದ ನನ್ನಲ್ಲಿರೋ ಭಯ ಹೋಯ್ತು, ನಾನು ಒಬ್ರನ್ನ ಹೇಟ್ರೆಡ್ ಮಾಡೋದನ್ನ ಬಿಟ್ಟೆ. ಒಂಥರ ಎಲ್ಲ ಎಲ್ಲಿ ಹೋದ್ರು ನಾನು ಓಕೆ, ನಾನು ಏನ್ ಬೇಕಾದ್ರೂ ಅಚೀವ್ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ನನ್ಗೆ ಬಂತು ಅವಾಗ, ಕಾನ್ಫಿಡೆಂಟ್ ಬಂತು ನನ್ಗೆ ಅವಾಗ. ಎಲ್ಲ ನಮ್ಮಲ್ಲೇ ಇದೆ, ಸೊ ನಮ್ಮನ್ನ ನಾವು ಪ್ರೀತಿಸ್ಬೇಕು. ಆಮೇಲೆ ಗ್ರಾಟಿಟ್ಯೂಡ್ ಅಂದ್ರೆ ಇರ್ಲಿಲ್ಲ, ಎಲ್ಲ ಇತ್ತು ನನಗೆ. ಓ, ಎಲ್ಲ ಎವ್ರಿಥಿಂಗ್ is fine, ನನಗೆ ಎಲ್ಲಾನು ಇದೆ, ಯಾಕೆ ಈ ತರ ಆಗ್ತಿದೆ, ಯಾಕೆ ಈ ತರ ಆಗ್ತಿದೆ ಅನ್ಸ್ತಿತ್ತು.
ಹೌದು,
ಬಟ್ ನೀವ್ ಹೇಳ್ಕೊಟ್ರಲ್ಲ ಆ ಗ್ರಾಟಿಟ್ಯೂಡ್, ತುಂಬಾನೇ ನಂಗೆ ಅದು ಗ್ರಾಟಿಟ್ಯೂಡ್ ಅಂದ್ರೆ ಹೋಗ್ಲೇ ನಂಗೆ ಅರ್ಥ ಆಗಿದ್ದು ಅದ್ರ ಮೀನಿಂಗ್, ಅದು ಲೈಫ್.
ಎಸ್. ನಾನೊಂದು ಸಣ್ಣ ಉದಾಹರಣೆ ಕೊಡ್ಲಾ? ಸಾರಿ ಇಂಟರಪ್ಟ್ ಮಾಡ್ತೀನಿ. ಇದು ಈ ಪಾಯಿಂಟ್ ಹೇಳಿದಾಗ ನಾನು ಬೆಳಗ್ಗೆ ತಾನೇ ಯೋಚನೆ ಮಾಡ್ತಾ ಇದ್ದೆ.
ಇಲ್ಲ.
ಈಗ ಮನುಷ್ಯನ ಬಿಹೇವಿಯರ್ ಹೇಗೆ ಅಂದ್ರೆ, ಈಗ ನಮ್ಗೊಂದ್ ಮನೆ ಇದೆ, ಇದು ನಮ್ಗೆ ತುಂಬಾ ಫಿಲಾಸಫಿಕಲ್ ಅನ್ನಿಸ್ಬೋದು, ಬಟ್ ಆರೋಗ್ಯಕ್ಕೆ ಈ ಸೂತ್ರ ತುಂಬಾ ಮುಖ್ಯ.
ಹೌದು. ಹಾ
ತುಂಬಾ ಇಗ್ನೋರ್ ಮಾಡ್ಬಿಡ್ತೀವಿ, ಏನ್ ಕತೆ ಹೇಳ್ಬೇಡಿ ಅಂತ. ಬಟ್ ನಾವು ಸ್ಟ್ರೆಸ್ಸು, ಟೆನ್ಷನ್ನು, ಡಿಪ್ರೆಷನ್ನು, ಆಂಗ್ಸೈಟಿ, ಅದರಿಂದ ಹೈಪರ್ ಟೆನ್ಷನ್ನು, BP ಅಥವಾ ಬೇರೆ ಬೇರೆ ಕಾಯಿಲೆಗಳು ಉಲ್ಬಣ ಆಗೋದು, ಇದೆಲ್ಲದಕ್ಕೂ ಇದೇ ರೂಟ್ ಅನ್ನೋದನ್ನ ಮರ್ತು ಹೋಗ್ಬಿಡ್ತೀವಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಹಾ
ಈಗ ಒಂದ್ ಮನೆ ಇದ್ರೆ ಓಕೆ, ಅದು ಸಿಗೋವರೆಗೂ ಸಿಕ್ಕಾಪಟ್ಟೆ ಟೆನ್ಷನ್, ಸಿಕ್ಕಿದ್ಮೇಲೆ ಇನ್ನೊಂದ್ ಚೂರು ದೊಡ್ಡದಾಗಿರ್ಬೇಕು ಅಂತ, ಅದ್ ಚೂರು ದೊಡ್ಡದಾಗಿದ್ರೆ ಇದು ಸ್ವಲ್ಪ ಸರಿ ಇಲ್ಲ ಅಂತ, ಅದು ಸರಿ ಹೊಡೋದ್ರೆ ಇನ್ನೊಂದೇನೋ.
ಹೌದು
ಸೊ ನಾವು ನೆಮ್ಮದಿಯಾಗಿರೋದನ್ನ ಡಿಸೈರ್ಗೆ ಅಂಟಿಸ್ಬಿಟ್ಟಿದೀವಿ. ಸೊ ಅದು ಫುಲ್ಫಿಲ್ ಆಗೋಲ್ಲ. ಬುದ್ಧ ಹೇಳಿದಾಗೆ ಡಿಸೈರ್ಗೆ ಎಂಡಿಲ್ಲ, ಅದು ಫುಲ್ಫಿಲ್ ಆಗದೆ ನಾವು ನೆಮ್ಮದಿಯಾಗಿರಲ್ಲ ಅನ್ನೋ ಆ ರಾಂಗ್ ಫಾರ್ಮ್ಲಾನ ನಾವು ಹಾಕೊಂಡಿದೀವಿ.
ಹೌದು
ಬಟ್ ನೆಮ್ಮದಿ, ಖುಷಿ, ಆಂತರಿಕ ಆನಂದ, ಅಥವಾ ಮಾನಸಿಕ ಇದನ್ನ ಯಾವುದೇ ಕಂಡೀಷನ್ ಹೇಗೆ ಇದ್ರೂ ನಾನು ಒಳಗಡೆಯಿಂದ ಅನುಭವಿಸಬಹುದು ಅನ್ನೋದನ್ನ ಹೇಳ್ಕೊಡೋಕೆ ನಮಗೆ ಯಾರೋ ಬೇರೆಯವ್ರು ಬೇಕಾಗಿದೆ ಅನ್ಫಾರ್ಚುನೇಟ್ಲಿ, ಅಲ್ವಾ?
ಹೌದು ಹೌದು ಮ್ಯಾಮ್.
ಅಂಡ್ ಯಾವುದೇ ಪರಿಸ್ಥಿತಿಲಿದ್ರು, ನಾನು ಮೊನ್ನೆ ಕೂಡ ಯಾವುದೋ ಇಂಟರ್ವ್ಯೂ ಹೇಳ್ತಾ ಇದ್ದೆ, ಸಾಧನೆಗೆ ನಾವ್ ಯಾವುದೇ ಪರಿಸ್ಥಿತಿಲಿದ್ರು, ಅಂದ್ರೆ ನಮ್ಗೆ ಎರಡೊತ್ತು ಊಟ ಇದೆ, ಒಂದೊತ್ತು ಇಲ್ಲ ಅಂದ್ರೂನು, ಹಾಕೊಳ್ಳೋಕ್ ಚೆನ್ನಾಗಿ ಬಟ್ಟೆ ಇಲ್ಲ ಅಂದ್ರೂನು, ಅಥವಾ 4 ಜನ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, 3 ಜನ ಹತ್ರ ಮಾತಾಡ್ತಾ ಇಲ್ಲ ಸರಿಯಾಗಿ ಅಂದ್ರೂನು, ಅದ್ರ ಮಧ್ಯದಲ್ಲೂ ನಾವು ಯಶಸ್ಸನ್ನ, ಖುಷಿಯನ್ನ, ಆರೋಗ್ಯನ ಕಂಡಿಟ್ಕೊಳ್ಳೋದೇ ನಮ್ಮ ಸಾಧನೆ ಆಗಿರೋದ್ರಿಂದ ನೀವ್ ಹೇಳಿದಾಗೆ ಗ್ರಾಟಿಟ್ಯೂಡ್ ಅನ್ನೋ ಪ್ರಿನ್ಸಿಪಲ್ ಇಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ.
ಹೌದು.
ಯಾವಾಗ ನೀವ್ ಇರೋದ್ರಲ್ಲೇ ನೋಡಿ ಏನೆಲ್ಲ ಸಿಕ್ಕಿದೆ, ಎಷ್ಟೋ ಜನಕ್ಕೆ ಸಿಗದೆ ಇರೋದು ಅಂದಾಗ ಬ್ರೈನ್ ಆಟೋಮೆಟಿಕ್ ಆಗಿ ರಿಲ್ಯಾಕ್ಸ್ ಆಗಕ್ ಶುರು ಆಗುತ್ತೆ, ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ, ನಮ್ ಕಾಯಿಲೆಗೆ ಸೊಲ್ಯೂಷನ್ ನಾವೇ ಒಳಗಡೆಯಿಂದ ಜಾಗೃತ ಮಾಡ್ಕೊಳ್ತೀವಿ.
ಹಾ,
ತುಂಬಾ ಒಳ್ಳೆ ಪಾಯಿಂಟ್ ಅಮ್ಮ ನೀವು ಹೇಳಿದ್ದು, ಪ್ಲೀಸ್ ಕಂಟಿನ್ಯೂ.
ಹೌದು ಮ್ಯಾಮ್. ಆಕ್ಚುಲಿ ನೀವು ಹೇಳಿದಾಗ ಅದು ನೆಗೆಟಿವ್ ನಾವು ಎಲ್ಲೋ ಬೇರೆ ಕಡೆ ನೋಡ್ಕೊಂಡು ಇವರಿಂದ ನೆಗೆಟಿವ್ ಆಗ್ತಿದೆ, ಹೌದು ನಂಗೆ ತೊಂದರೆ ಆಗ್ತಿದೆ ಅಂತ. ಬಟ್ ನೀವು ಹೇಳಿದ್ರಲ್ಲ ಗ್ರಾಟಿಟ್ಯೂಡ್ನೆಸ್ ನಮ್ಮಲ್ಲಿ ಇದೆ, ಅದು ಸಂತೋಷ ಪಡೋದು.
ಎಸ್, ಹೌದು,
ನಾವು ನೀವು ಹೇಳಿದಾಗ್ಲಿಂದ ನಾನು ಆಕ್ಚುಲಿ ಮುಂಚೆ ಡೈಲಿ ಬ್ರೇಕ್ಫಾಸ್ಟ್ ನಾನೇ ಮಾಡ್ತಿದ್ದೆ, ಬಟ್ ಆದ್ರೂ ನಾನು ಸುಮ್ಮನೆ ತಿಂತಿದ್ದೆ. ಬಟ್ ನೀವು ಹೇಳ್ದಾಗ್ಲಿಂದ ಆ ಗ್ರಾಟಿಟ್ಯೂಡ್, ಯಾಕೆಂದ್ರೆ ಆ ಬಿಸಿ ಬಿಸಿ ನಾವು ಹಾಕೊಂಡು ತಿನ್ನೋದಕ್ಕೂ ನಮ್ಗದು ಬೇಕಲ್ವಾ ಇಂಪಾರ್ಟೆನ್ಸ್.
ಎಕ್ಸಾಕ್ಟ್ಲಿ, ಹೌದು
ತುಂಬಾ ಫೀಲ್ ಮಾಡ್ಕೊಂಡು ತಿಂತೀನಿ ಇವಾಗ. ಹೌದು ನಾನೇ ಮಾಡ್ಕೊಂಡ್ರು ಅದು ನನಗೆ ಸಿಗ್ತಿದೆ ಅಲ್ವಾ, ಬಿಸಿ ಬಿಸಿ ನಾನು ತಿನ್ನೋ ಆಗ್ತಿದೆ ಅಲ್ಲ, ಸೊ ತುಂಬಾ ಖುಷಿ ಆಗ್ತಿದೆ ಈಗ ನನಗೆ.
ಹೌದು, ತುಂಬಾ ಒಳ್ಳೆ ಉದಾಹರಣೆ.
ನೀವು ಏನೇ ಇವಾಗ ನಾನು ಏನೇ ಒಂದ್ ನೋಡಿದ್ರು, ಒಂದ್ ಏನೇ ಒಂದ್ ಥಿಂಗ್ಸ್ ಇದ್ರು ನನ್ಗೆ ಹೌದು ಏನೋ ಒಂದು ಪಾಯಿಂಟ್ ಓಕೆ ಅದಿಲ್ಲ ಅಂದ್ರೂ ನನ್ಗೆ ಎಷ್ಟೊಂದಿದೆ ನನ್ನ ಸುತ್ತ ತುಂಬಾ ಇದೆ ವ್ಯಾಲ್ಯೂಬಲ್ ಥಿಂಗ್ಸ್, ನನ್ಗೆ ತುಂಬಾ ಗ್ರಾಟಿಟ್ಯೂಡ್, ಒಂದು ಖುಷಿ, ಆ ಸಂತೋಷ ನನ್ನೊಳಗಡೆ ನಾನು ಕಂಡುಹಿಡ್ಕೊಳ್ತಾ ಇದೀನಿ.
ಯಾ, ಸೊ
ಆಮೇಲೆ ಮೇನ್ ನಾನು ಬೇರೆಯವ್ರ ಮೇಲೆ ನನ್ನ ಎಮೋಷನಲಿ ನನ್ನ ಇದ್ ಮಾಡಕ್ಕೆ ಬಿಡ್ತಿಲ್ಲ. ಸೊ ನಾನ್ ಸ್ಟ್ರಾಂಗ್ ಆಗಿದ್ದೀನಿ, ಫೈನ್, ನಾನ್ ಕರೆಕ್ಟ್ ಆಗಿದ್ದೀನಿ ಅಷ್ಟೇ ನನ್ಗೆ ಗೊತ್ತಿರೋದು.
ಎಸ್, ಬೇರೆಯವರು ಇಮೋಷನಲಿ ನಮ್ಮನ್ನ ಡ್ರೈನ್ ಮಾಡ್ತಾರೆ, ನಮ್ಮ ಎನರ್ಜಿ ಸಕ್ ಮಾಡ್ತಾರೆ, ನಮ್ಮನ್ನ ಡಿಸ್ಟರ್ಬ್ ಮಾಡ್ತಾರೆ, ನಮ್ಮನ್ನ ನಾವ್ ಏನೋ ಒಂದು ಪ್ಲಾನ್ ಹಾಕೊಂಡಿರ್ತೀವಿ ಆಕ್ಟಿವಿಟಿದು, ಆ ಗೋಲಿಂದ ಡಿವಿಯೇಟ್ ಮಾಡ್ತಾರೆ.
ಹೌದು. ಹಾ, ಹೌದು.
ಯಾವಾಗ ನಾವ್ ಅದಕ್ಕೆ ಓಪನ್ ಆದಾಗ, ನಾವ್ ಅದಕ್ಕೆ ಜಾಗ ಮಾಡ್ಕೊಟ್ಟಾಗ, ಅಫ್ಕೋರ್ಸ್ ನಮ್ ಕೋಪ ಬರುತ್ತೆ, ಕಿರ್ಚಾಡ್ತೀವಿ, ಅಳ್ತೀವಿ, ಸ್ವಲ್ಪ ಡಿಸ್ಟರ್ಬ್ ಆಗ್ತೀವಿ.
ಹಾ,
ಬಟ್ ತೀರಾ ನಾವೇನ್ ಮಾಡ್ತೀವಿ, ಇವ್ರು ಹಿಂಗ್ ಮಾಡಿದ್ರು ಅದರಿಂದ ನಾನು ಇವತ್ತೇನು ಮಾಡಕ್ಕಾಗಲ್ಲ, ಈ ತರ ಮಾಡಿದ್ರು ಅದಕ್ಕೆ ನಾನು ನನ್ ಮೇಕಪ್ಪೇ ಮಾಡ್ಕೊಳ್ಳಲ್ಲ ಇನ್ಮೇಲೆ, ಇವ್ರು ಹಿಂಗ್ ಅನ್ಬಿಟ್ರು ಅದರಿಂದ ನಾನು ಇನ್ಮೇಲೆ ಪುಸ್ತಕನೇ ಓದಲ್ಲ, ಈ ತರ ನಮ್ ಲೈಫ್ ಅನ್ನ ಎಲ್ಲರ ಇಮೋಷನ್ಸ್ಗೂ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡು ಬಂದ್ಬಿಟ್ಟು ಆಮೇಲೆ ನನ್ನ ಹತ್ರ ಏನೂ ಇಲ್ಲ ಅಂತ we feel very very poor from inside.
ಹೌದು. ಹಾ, ಹೌದು.
ಆಮೇಲೆ ನೀವು ಊಟದ ಹೇಳಿದ್ರಲ್ಲ, ಒಂದು ಇನ್ಸಿಡೆನ್ಸ್ ನಂಗೆ ನೆನಪಾಯ್ತು, ನಾನು ಹೇಳಲೇಬೇಕು.
ಹ್ಮ್.
ಒಬ್ಬ ಸ್ಟೂಡೆಂಟ್ ಮೊನ್ನೆ ತಿರುವಣ್ಣಾಮಲೆ ಕರ್ಕೊಂಡು ಹೋದಾಗ ಅವನು ಕೊನೆ ಮೀಲ್ ತಿಂತಾ ಇದ್ವಿ, ಇನ್ನೇನ್ ನಾವು ಇವನು ಹೊರಡ್ಬೇಕು ಬೆಂಗಳೂರಿಗೆ ಎಲ್ಲರೂ ವಾಪಸ್ಸು.
ಹಾ.
ಅವಾಗ ನಾನು ಇನ್ಮೇಲೆ ಊಟ ವೇಸ್ಟ್ ಮಾಡಲ್ಲ ಮೇಡಮ್, ನಾನು ಡಿಸೈಡ್ ಮಾಡಿದೀನಿ ಅಂತ. ಯಾಕೆ ಅಂದ್ರೆ, ಇಲ್ಲ ಅಲ್ಲಿ ತಿರುವಣ್ಣಾಮಲೆಯಲ್ಲಿ ತುಂಬಾ ಸಾಧು ಸಂತರುಗಳು ಎಲ್ಲ ಭಿಕ್ಷಾಟನೆ ಮಾಡ್ತಾರೆ, ತುಂಬಾ ಜನ ಇರ್ತಾರಲ್ಲಿ.
ಹ್ಮ್.
ಅವರು ತುಂಬಾ ಜನ ಈ ಹೊರಗಡೆಯಿಂದ ಬಂದವರು ಎಲ್ಲರಿಗೂ ಊಟ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಎಲ್ಲ ಕ್ಯಾನ್ಗಳಲ್ಲಿ ತಗೊಬಂದು. ಅಲ್ಲಿ ಒಬ್ಬನಿಗೆ ಅವ್ರು ಊಟ ಕೊಡ್ತಾ ಇದಾರಂತೆ ಬಿಸಿ ಬಿಸಿ ಒಂದ್ ಪ್ಲೇಟ್ ಅಲ್ಲಿ, ಅವನಿಗೆ ತಗೊಳಕ್ ಆಗ್ತಾ ಇಲ್ಲ, ಕಣ್ಣೆರಡು ಏನೋ ಇದಾಗ್ಬಿಟ್ಟು ಕಣ್ ಪೂರ್ತಿ ಕಾಣಿಸ್ತಾ ಇಲ್ಲ.
ಹಾ.
ಅವ್ನು ಹೀಗೆ ಹೀಗೆ ಮಾಡ್ತಾ ಇದ್ದಾನಂತೆ, ಕೈ ಹಿಡ್ಕೋ ಹಿಡ್ಕೋ ಅಂದ್ರೆ ಅರ್ಧಕ್ಕರ್ಧ ಚೆಲ್ಲೆ ಹೋಯ್ತಂತೆ.
ಹಾ. ಹಾ.
ಸೊ ಇವನ್ ಅವಾಗ ರಿಯಲೈಸ್ ಆಗಿದೆ, ಅಯ್ಯೋ ನಮ್ಗೆ ಕೈಯಲ್ಲಿ ಊಟ ಹಿಡ್ಕೊಳಕ್ಕೆ ದೇವ್ರ ಕೆಪಾಸಿಟಿ ಕೊಟ್ಟಿದಾನಲ್ಲ, ನಾವ್ ಎಷ್ಟ್ ಪುಣ್ಯ ಮಾಡಿದೀವಿ, ಛೇ ನಾವ್ ಯಾವತ್ತೂ ಊಟ ವೇಸ್ಟ್ ಮಾಡ್ಬಾರ್ದು, ಇವ್ನಿಗೆ ಊಟ ಸಿಗ್ತಾ ಇದೆ, ತಿನ್ನಕ್ ಒಂದ್ ತುತ್ತಲ್ಲಿ ಕೈ ಇಡ್ಬೇಕು ಗೊತ್ತಾಗ್ತಾ ಇಲ್ವಲ್ಲ ಅಂತ.
ಹಾ.
ಅದರಿಂದ ನಾವ್ ಅದನ್ನೆಲ್ಲ ಯೋಚನೆ ಮಾಡಲ್ಲ ಅಲ್ವಾ?
ಹೌದು ಹೌದು.
We take so many things for granted.
ಹಾ.
ಅದು ಲೂಸ್ ಆಗೋವರೆಗೂ ನಮ್ಗಿರೋದ್ ಯಾವ್ದು ಚೆನ್ನಾಗಿಲ್ಲ ನಮ್ ಪ್ರಕಾರ ಅಲ್ವಾ?
ಹೌದು.
ನಾನ್ ನೋಡಕ್ ಚೆನ್ನಾಗಿಲ್ಲ, ನಮ್ ಮನೇಲಿ ಚೆನ್ನಾಗಿಲ್ಲ, ನಂದ್ ಅದ್ ಚೆನ್ನಾಗಿಲ್ಲ, ಅದು ಲೂಸ್ ಆಗೋವರೆಗೂ.
ಹ್ಮ್.
ಆಮೇಲೆ ಅದಿಲ್ಲ, ಇದ್ದಾಗ ಚೆನ್ನಾಗಿತ್ತು.
ಹೌದು.
ಅಂಡ್ ಎಷ್ಟೋ ಫಿಲಾಸಫರ್ಸ್ ಹೇಳ್ತಾರೆ, ಯಾವ್ದು ನಾವು ಫಾರ್ ಎಕ್ಸಾಂಪಲ್ ರಿಲೇಶನ್ಶಿಪ್ ಅಲ್ಲಿ ಎಷ್ಟೋ ಸರಿ ನಾವು ನೋಡಿದೀವಿ. ಈಗ ಫಾರ್ ಎಕ್ಸಾಂಪಲ್ ಮನೇಲಿ ಅಮ್ಮ ಮಗನೋ ಅಥವಾ ಗಂಡ ಹೆಂಡತಿನೋ ಬರ್ತಾರೆ, ಅವರು ತೀರ್ಕೊಂಡ್ಮೇಲೆ ತುಂಬಾ ದುಃಖದಲ್ಲಿ ಬರ್ತಾರೆ.
ಹ್ಮ್
ಅದನ್ನ ಕೆಲವು ಫಿಲಾಸಫರ್ಸ್ ಹೇಳ್ತಾರೆ, ಇಲ್ಲ ಅವನಿಗೆ ದುಃಖನೇ ಇಲ್ಲ, ಅದವನು ಈಗೋ ಅಷ್ಟೇ ಪ್ರೊಜೆಕ್ಟ್ ಮಾಡ್ತಾ ಇದ್ದಾನೆ, ಅವರು ಅವ್ರನ್ನ ಮಿಸ್ ಮಾಡ್ಕೊಂಡಿದ್ದಾರೆ, ಅವ್ರನ್ನ ತುಂಬಾ ಪ್ರೀತಿಸ್ತಿದ್ದೆ, ಅವ್ರಿಲ್ಲದೆ ನನ್ನ ಲೈಫ್ ಮುಗ್ದೋಯ್ತು ಅಂತ.
ಹ್ಮ್.
ಅಕಸ್ಮಾತ್ ಅದು ನಿಜ ಆಗಿದ್ರೆ ಬದುಕಿದ್ದಾಗ ಅವ್ರ ಕಾಲ್ ಸೇವೆ ಮಾಡ್ಕೊಂಡು ಇವ್ರು ಇರ್ತಾ ಇದ್ದ ನಿಜವಾಗ್ಲು ಅಂತ ಅಲ್ವಾ?
ಹಾ,
ಅದರಿಂದ ನಾವು ಆ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಎಕ್ಸಿಸ್ಟಿಂಗ್ ಇದನ್ನ ಅವೇರ್ಫುಲ್ ಆಗಿ ತಗೊಳ್ಳೋದನ್ನೇ ಹೀಲಿಂಗ್ ಅನ್ನೋದನ್ನು ಕೂಡ ಎಷ್ಟೋ ಸತಿ we take it for granted.
ಹೌದು
ಈ ಅವೇರ್ಫುಲ್ ಲಿವಿಂಗ್ಗೂ ಆರೋಗ್ಯಕ್ಕೂ ಸಂಬಂಧ ಇದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಅಂದ್ರೆ ನಮ್ಮ ದೇಹದಲ್ಲಿರೋ ಯಾವುದೋ ಕಾಯಿಲೆ, digestion issue, skin infection, migraine headache, asthma, ಇದೆಲ್ಲಾನು ನಮ್ಮ ಮೈಂಡು, ನಮ್ಮ ಇಮೋಷನ್ಸ್ ಅಥವಾ ಈ ತರ ಬ್ಯೂಟಿಫುಲ್ ಇಮೋಷನ್ಸ್ ನ ಚೆನ್ನಾಗಿ ಇಟ್ಕೊಳ್ಳೋದನ್ನ ಚೆನ್ನಾಗಿ ಮಾಡಬಹುದು ಅನ್ನೋದನ್ನ ನೀವು ಕಂಡಿಡ್ಕೊಂಡಿದ್ದೀರಾ? ನಿಮ್ಮ ಅಭಿಪ್ರಾಯ ಏನು?
ಹೌದು. ಹೌದು ಮ್ಯಾಮ್, ಆಕ್ಚುಲಿ ಇವಾಗ ಬೇರೆದೇನೋ ಯಾರೋ ನನ್ಗೆ ಟ್ರಿಗರ್ ಮಾಡಿದ್ರು ಅಥವಾ ಎಲ್ಲಿಂದನೋ ಹರ್ಟ್ ಆಯ್ತು ಅನ್ನೋದ್ರೆ ನಮಗೆ ಮೈಗ್ರೇನ್ ಸ್ಟಾರ್ಟ್ ಆಗ್ಬಿಡುತ್ತೆ. ತುಂಬಾ ಸ್ಟ್ರೆಸ್ ಒಳಗಡೆ ಇಟ್ಕೊಳ್ತೀವಿ, ನಮ್ಮ ಬಾಡಿ ಅಸಿಡಿಟಿ ಅಂತ ಸ್ಟಾರ್ಟ್ ಮಾಡ್ತೀವಿ ನಾವು.
ಹೌದು, ಎಸ್,
ಅದು ಆಕ್ಚುಲಿ ಅಸಿಡಿಟಿ ಅಲ್ಲ, ಅದು ಹಿಂಗೇನೆ ನಾವು ಸ್ಟ್ರೆಸ್ ನ ಹೊಟ್ಟೆ ಒಳಗಡೆ ಇಟ್ಕೊಂಡಿರ್ತೀವಿ, ಅದಕ್ಕೋಸ್ಕರ ಅದು ನಮ್ಗೆ ಅಸಿಡಿಟಿ ತರ ಕಾಣಿಸ್ತಿರುತ್ತೆ.
ವೆರಿ ವೆಲ್ ಸೆಡ್. ಹೌದು,
ಬಟ್ ಅದನ್ನೇ ನೀವೆಲ್ಲ ರಿಲೀಸ್ ಮಾಡ್ರಿ, ನಿಮ್ ಬಾಡಿ ಎಷ್ಟು ಕೂಲ್ ಆಗಿರುತ್ತೆ, ಆರಾಮಾಗಿರುತ್ತೆ ಅಂದ್ರೆ ನಿಮ್ಗೆ ಒಂಥರ ಖುಷಿ ಖುಷಿ ಆಗ್ತಿರುತ್ತೆ ನಿಮ್ ಬಾಡಿ ಬಗ್ಗೆ.
ಎಸ್,
ಸೊ ನಾವ್ ಏನು ಒಳಗಡೆ ತುಂಬಿಕೊಂಡಿರ್ತೀವಿ ಅದೆಲ್ಲ ಹೊರಗಡೆ ಇರೋದು, ಇಲ್ಲ ಹೊರಗಡೆ ಅವ್ರದ್ದು ಬೇರೆಯವ್ರದ್ದು ಎಮೋಷನ್ಸ್, ಬೇರೆಯವ್ರದ್ದು ಸ್ಟ್ರೆಸ್, ಬೇರೆಯವ್ರದ್ದು ಹ್ಯಾಂಗರ್ನ ನಾವು ತುಂಬಿಕೊಂಡಿರ್ತೀವಿ ಒಳಗಡೆ.
ಜಂಕ್. ಹೌದು, ಸೋ ನೈಸ್.
ಅದನ್ನೆಲ್ಲ ನಾವು ರಿಲೀಸ್ ಮಾಡಿದ್ರೆ ನಾವು ಆರಾಮಾಗಿರ್ತೀವಿ. ಆಕ್ಚುಲಿ ನಮ್ಮ health ನಮ್ಮ ಒಳಗಡೆನೆ ಚೆನ್ನಾಗಿದೆ ಹೇಳ್ಬೇಕು ಅಂದ್ರೆ ನಾವೇ ಕ್ಯೂರ್ ಮಾಡ್ಕೋಬಹುದು.
ವಾವ್,
ಸುಮ್ಮನೆ ಮೆಡಿಸಿನ್ಸ್ ಅದು ಇದು ಅಂತ ಹೋಗ್ತಿರ್ತೀವಿ, ಅದು ಮೆಡಿಸಿನ್ಸ್ ತಗೊಂಡ್ರೆ ಜಸ್ಟ್ ಆ ತಕ್ಷಣಕ್ಕೆ ಹೋಗುತ್ತೆ, ಬಟ್ ಅದು ಒಳಗಡೆ ರೂಟ್ ಇಂದ ಹೋಗೋದಿಲ್ಲ ಅದು. ಬಟ್ meditation ಇಂದ ನಾವು ರೂಟ್ ಇಂದಾನೇ ತೆಗ್ದಾಕ್ಬೋದು ಅನ್ನೋದು ನನ್ಗೆ ಗೊತ್ತಾಯ್ತದು.
ಹೌದು ಹೌದು, ಎಸ್. ಇನ್ನೊಂದು ಹೇಳಲೇಬೇಕು ಎಲ್ಲರಿಗೂ, ಉಷಾ ಅವ್ರಿಗೆ ಇಬ್ರು ಮಕ್ಳಿದ್ದಾರೆ. ನಿಮ್ ದೊಡ್ಡ ಮಗನ್ಗೆ ಎಷ್ಟಮ್ಮ ಏಜು?
27.
ಯಾರಾದ್ರೂ ಹೇಳ್ಬೋದಾ ಇದನ್ನ? ಸೊ ಮೈಂಡ್ ಕಾಮ್ ಆಗಿ ಇಟ್ಕೊಳ್ಳೋದ್ರಿಂದ ಬ್ಯೂಟಿಫುಲ್ ಆಗು ಇರ್ಬೋದು ಅನ್ನೋದನ್ನ ನೀವು ತೋರಿಸ್ಕೊಡ್ತಾ ಇದ್ದೀರಾ. ಸೊ
ಹೌದು, ಆಕ್ಚುಲಿ ನಮ್ಮನ್ನ ನಾವು ಪ್ರೀತಿಸ್ಬೇಕು ಅನ್ನೋದು ಹೇಳ್ಕೊಟ್ರೆ ಅದು ಮೇನ್ ಆಕ್ಚುಲಿ.
ಹೌದು ಹೌದು
ಯಾಕೆಂದ್ರೆ ಏಜು ಇವಾಗ ಆಮೇಲೆ ಆಗತ್ತೆ, ಅದು ಒಂದು ರಿಂಕಲ್ಸ್ ಬರುತ್ತೆ ಸ್ಕಿನ್ಗೆ, ಓಕೆ ಫೈನ್. ಬಟ್ ನಾವು ನಮ್ಮನ್ನ ನಾವು ಪ್ರೀತಿಸಿದ್ರೆ ನೀನ್ ಏನೇ ಏಜ್ ಆದ್ರೂ ನಾವು ಹಾಗೆ ಇರ್ತೀವಿ, ಆ ಒಳಗಡೆ ಮನ್ಸು ಹಾಗೆ ಇರುತ್ತೆ ನಮ್ಗೆ.
ಹೌದು ಹೌದು. ಅಂದ್ರೆ ಈಗ ಎಷ್ಟೋ ಸರಿ ನಮಗೆ ಕಾನ್ಫಿಡೆನ್ಸ್ ಇಲ್ಲ ನಮ್ ಲುಕ್ಸ್ ಬಗ್ಗೆ ಅಂದಾಗ ನಾವು ಅಜ್ಜನ ಹತ್ರ ನೆಮ್ಮದಿಯಾಗಿ ಮಾತಾಡಕ್ಕೂ ಆಗಲ್ಲ.
ಹೌದು ಹೌದು,
ಅದೇ ನಾನು ಹೇಗಿದ್ದೀನೋ ಹಾಗೆ ಇದೀನಿ, ನನ್ನ ನಾನು ಪ್ರೀತಿಸ್ತೀನಿ ಅಂದಾಗ ನಾವು ಅಜ್ಜನ ಹತ್ರ ಓಪನ್ ಆಗಿ ಮಾತಾಡಿದಾಗ ಅವರಿಗೆ ನಮ್ದೇನೋ ನೀವ್ ಹೇಳ್ದಂಗೆ ನರೆ ಕೂದಲು, ಸ್ಕಿನ್ ಇನ್ಫೆಕ್ಷನ್ ಅದು ಇದು ಕಾಣಿಸೋದೇ ಇಲ್ಲ.
ಹಾ, ಹೌದು
ಎಲ್ಲೋ ಒಂದ್ ಕಮೆಂಟ್ ತರ ಪಾಸ್ ಮಾಡ್ತಾರೆ, ಬಟ್ ಅವ್ರು ನಮ್ ಜೊತೆ ಕನೆಕ್ಟ್ ಆಗ್ತಾರೆ. ಬಟ್ ನಾವೇ ಅದಕ್ಕೆ ಎಷ್ಟೋ ಜೊತೆ ಜಾಗ ಮಾಡ್ಕೊಡ್ತಾರಲ್ಲ, because ನಾವು ಮೈಂಡ್ ಅಲ್ಲಿ ಸೊತ್ತೋಗ್ಬಿಟ್ಟಿರ್ತೀವಿ, ನಾವು ನಮ್ಮನ್ನ ಆಕ್ಸೆಪ್ಟ್ ಮಾಡ್ಕೊಳ್ತಾ ಇರಲ್ಲ.
ಹೌದು,
ನಾನು ಇದನ್ನ ತುಂಬಾ ಸತಿ ಹೇಳಿದೀನಿ.
ಹ್ಮ್,
ಈಗ ಒಂದ್ ಮಗು ಆದ್ಮೇಲೆ ಸ್ವಲ್ಪ ದಪ್ಪ ಆಗ್ತೀವಿ, ಅಥವಾ ಒಂದ್ ಮಗು ದೊಡ್ಡದಾಗ್ಬೇಕಾದ್ರೆ ಒಂಚೂರು ಸಣ್ಣ ಆಗ್ತೀವಿ, ಡಾರ್ಕ್ ಸರ್ಕಲ್ ಬರುತ್ತೆ, ಎಲ್ಲೋ ಬೀಚ್ ಹತ್ರ ಹೋದಾಗ ಒಂಚೂರು ಕಪ್ಪಗಾಗಿರ್ತೀವಿ. ಎಲ್ಲದನ್ನೂ ತೀರಾ ಅತಿರೇಕವಾಗಿ, ಎಸ್ಪೆಷಲಿ ಹೆಣ್ಮಕ್ಳು ಅತಿರೇಕವಾಗಿ ತಗೊಂಡು ಅದನ್ನ ತುಂಬಾ ಇಂಟೆನ್ಸಿಫೈ ಮಾಡ್ಕೊಂಡು ಆ ಇಮೋಷನ್ ಇದ್ ಮಾಡ್ತೀವಿ.
ಹೌದು,
ಹೌದು, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ನಮ್ಗೆ ಸಪರೇಟ್ ಸಾಬೂನು ಅಥವಾ ಕ್ರೀಮ್ ಇಲ್ಲ ಅಲ್ವಾ?
ಹ್ಮ್, ಹೌದು.
ಅದು ನಮ್ಮ ಮೈಂಡೇ ಸರಿ ಮಾಡ್ಬೇಕು. ಎಸ್, ವೀಕ್ಷಕರಿಗೆ ಇನ್ನೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ ನಿಮ್ ಕಡೆಯಿಂದ ಮೈಂಡ್ ಬಗ್ಗೆ, ಎನರ್ಜಿ ಬಗ್ಗೆ, ಇಮೋಷನ್ಸ್ ಬಗ್ಗೆ, ರಿಲೇಶನ್ಶಿಪ್ಸ್ ಬಗ್ಗೆ?
ನಾನು ಹೇಳೋದು ಒಂದೇನೆ, meditation ಮಾಡಿ. ಆಕ್ಚುಲಿ ಮೇಡಮ್ ಅವ್ರದ್ದು ಸೆಲ್ಫ್ ಲವ್ meditation ಇದೆಯಲ್ಲ, ಅದು ತುಂಬಾ ವರ್ಕ್ ಆಗತ್ತೆ. ಎಸ್ಪೆಷಲಿ ನಾನು ಇವ್ರದ್ದು ಒಂದೇ ಒಂದು meditation ಬಿಟ್ಟಿಲ್ಲ.
Thank you.
ಕುಂಡಲಿನಿ ಅವೇಕ್ನಿಂಗು, 5 ಎಲಿಮೆಂಟ್ಸ್ ಅವೇಕ್ನಿಂಗು, ಮತ್ತೆ 5 ಎಲಿಮೆಂಟ್ಸ್ meditation, ಮತ್ತೆ ಇಯರ್ ಎಂಡ್ ಅಲ್ಲಿ ಸಕ್ಸಸ್ ಮಾಡ್ತಿರೋ ನೀವು, ಅದನ್ನು ಸಹ ನಾನು ಅಟೆಂಡ್ ಆಗಿದ್ದೀನಿ.
Journaling, yes. Winners workshop. Oh, super.
ಎಲ್ಲ meditation ಅಟೆಂಡ್ ಆಗ್ತಿದ್ದೀನಿ.
Yes.
ನಮ್ಗೆ ಸ್ಪೇಸ್ ಕೊಡ್ಬೇಕು ಅನ್ನೋದು ನನ್ನ meditation ಇಂದಾನೆ ಗೊತ್ತಾಗಿದ್ದು.
Wow.
ಅಲ್ಲಿವರೆಗೂ ನಾವೇನ್ ಅನ್ಕೊಂಡ್ವಿ, ಓ ಫ್ಯಾಮಿಲಿನೇ ಇಂಪಾರ್ಟೆನ್ಸ್ ನಮ್ಗೆ, ಹಸ್ಬೆಂಡ್ ಅಂಡ್ ಮಕ್ಳೇ, ಅದನ್ ಬಿಟ್ರೆ ನಮ್ಗೆ ಬೇರೆನೇ ಇಲ್ಲ ಲೈಫ್ ಅನ್ನೋದು ಅನ್ಸ್ಕೋತಿದ್ವಿ. ಬಟ್ ನಿಮ್ meditation ಇಂದ ಗೊತ್ತಾಯ್ತು ನಮಗೂ ಒಂದ್ ಸ್ಪೇಸ್ ಕೊಡ್ಬೇಕು, ನಾವು ಸೈಲೆಂಟ್ ಆಗಿ ಕುತ್ಕೊಂಡು ನಮ್ಮ ಬಗ್ಗೆ ನಾವು Workout ಮಾಡ್ಬೇಕು ಅನ್ನೋದು ನಮ್ಗೆ ತುಂಬಾನೇ ಚೆನ್ನಾಗಿ ವರ್ಕ್ ಗೊತ್ತಾಗಿದೆ.
Wow.
ಅದರಿಂದ ನಾನು ಇವಾಗ ಏನೇ ಬಂದ್ರು, ಇಶ್ಯೂಸ್ ಏನೇ ಬಂದ್ರು ನಾನು ಆರಾಮಾಗಿ ಆಗುತ್ತೆ. ಸ್ವಲ್ಪ ಟೈಮ್ ಎಮೋಷನ್ಸ್ ಆಗುತ್ತೆ ಒಂದ್ ಸ್ವಲ್ಪ, ಯಾಕೆಂದ್ರೆ ಮನುಷ್ಯ ಅಲ್ವಾ. But ಆದ್ರೆ ಅದರಿಂದ ಓವರ್ಕಮ್ ಮಾಡ್ಬೋದು ಅನ್ನೋದು ನನ್ಗೆ ಚೆನ್ನಾಗಿ ಗೊತ್ತಿದೆ.
Natural.
ಧೈರ್ಯ ಬಂದ್ಬಿಟ್ಟಿದೆ ಈಗ. ಏನೇ ಬಂದ್ರು within fractions, oh okay fine, ನಾನು ಒಬ್ಳೆ ಸೈಲೆಂಟ್ ಆಗಿ ಕೂತ್ಕೊಂಡು meditation ಮಾಡೋಣ, ಅದರಿಂದ ಹೊರಗಡೆ ಬರ್ತೀನಿ ನಾನು ಅನ್ನೋ ಒಂದು ಧೈರ್ಯ ಬಂದಿದೆ ನನಗೆ.
Wow. ನಿಮ್ ಎನರ್ಜಿಲಿ ನಿಜವಾಗ್ಲೂ ಅದು ಗೊತ್ತಾಗತ್ತೆ. ನೀವು ಇದನ್ನ ಮಾಡಿದೀರಾ, ಪ್ರಾಕ್ಟೀಸ್ ಮಾಡಿದೀರಾ ಅನ್ನೋದು ಅದು ನಿಜವಾಗ್ಲೂ it shows, it is emitting that confidence. So beautiful. And ಒಂದ್ ಲಾಸ್ಟ್ ಪ್ರಶ್ನೆ ನಿಮ್ಗೆ. ಈಗ ನಾವು ಒಂದು ಹೊಸ ವರ್ಷಕ್ಕೆ ತುಂಬಾ ಆಶಯಗಳನ್ನ ಇಟ್ಕೊಂಡಿರ್ತೀವಿ. ಓ, ಇದು ಚೆನ್ನಾಗ್ ಆಗ್ಬೇಕು, ಈ ವರ್ಷ ಆದ್ರೂ ನಾನು ಇದರಿಂದ ಹೊರಗಡೆ ಬರ್ಬೇಕು, ಈ ವರ್ಷದಲ್ಲಿ ಇದನ್ನ ನಾನು ಪಡಿಬೇಕು, ಈ ವರ್ಷದಲ್ಲಿ ಈ ಒಂದು ಗೋಲ್ನ ಇದ್ ಮಾಡ್ಬೇಕು ಅಂತ. ಬಟ್ ನಾವು ಅದಕ್ಕೆ ಪ್ರೀ ಪ್ರಿಪ್ರೇಷನ್ ಮಾಡ್ಕೊಳ್ಳಲ್ಲ. ಅಂದ್ರೆ ಈಗ ನಾನು ಈ ತಿಂಡಿ ಮಾಡ್ಬೇಕು ಅಂದ್ರೆ ಅಷ್ಟ್ ತರಕಾರಿ ಇದೆಯಾ ನೋಡ್ಕೊಳ್ದೇನೆ ನಾನು ಮಾಡ್ಬಿಡ್ತೀನಿ ಅಂತ ಘೋಷಣೆ ಮಾಡಕ್ ಆಗಲ್ಲ ಅಲ್ವಾ?
ಹೌದು
ಇದನ್ ಮಾಡ್ತೀನಿ, ಇದೆಲ್ಲ ತಂದ್ರೆ ಅಥವಾ ಇದೆಲ್ಲ ಇದೆ ಅದಕ್ಕೆ ಇದು ಮಾಡ್ತೀನಿ ಅಂತ ಅನ್ಕೊಳ್ತೀವಿ, ಹೌದಲ್ವಾ? ಸೊ ಒಬ್ಬ ಮನುಷ್ಯನಿಗೆ goal setting, planning, time management, personality development ಒಂದು ಹೊಸ ವರ್ಷ ಶುರು ಆಗಕ್ಕಿಂತ ಮುಂಚೆ ಈ ತರದ ಪ್ರಿಪ್ರೇಷನ್ಗಳು ಎಷ್ಟು ಮುಖ್ಯ ಅಂತ ನಿಮ್ಗೆ ಅನ್ಸುತ್ತೆ? ಯಾಕೆ ಇದು ಕೇಳ್ತೀನಿ ಅಂದ್ರೆ ನೀವು ವಿನ್ನರ್ಸ್ ವರ್ಕ್ಶಾಪ್ ಅಟೆಂಡ್ ಮಾಡೋದ್ರಿಂದ ನಿಮ್ಮನ್ನ ಕೇಳ್ತಾ ಇದೀನಿ, ಹೇಳಿ ಪ್ಲೀಸ್.
ಹೌದು, ನಮ್ದು ಇವಾಗ ಗುರಿ ಏನು ಅಂತ ಗೊತ್ತಿಲ್ದಲೆ ನಾವೇನು ಮಾಡೋದಕ್ಕಾಗೋದಿಲ್ಲ.
ಹೌದು
ಇವಾಗ ನೀನ್ ಏನ್ ತಗೊಳ್ತಿದ್ಯಾ, ಏನ್ ಕೋರ್ಸ್ ತಗೋಬೇಕು ಅಂದ್ರೆ ನಮ್ಗೆ ಐಡಿಯಾನೇ ಇಲ್ದಲೆ ನೀನ್ ಬ್ಲಾಂಕ್ ಆಗಿ ಹೋಗೋದಕ್ಕಾಗೋದಿಲ್ಲ.
ಹೌದು,
ಅದಕ್ಕೆ ಈ ವಿನ್ನರ್ಸ್ದು meditation ಬೇಕೇ ಬೇಕು. ಯಾಕೆಂದ್ರೆ ಅವಾಗ ನಮ್ಗೆ ಐಡಿಯಾ ಬರುತ್ತೆ, ಸೊ ನಾವ್ ಏನ್ ತಗೊಳ್ಬೇಕು, ನಾವ್ ಯಾವ ರೂಟಲ್ಲಿ ಹೋಗ್ಬೇಕು, ಸೊ ಅದಕ್ಕೆ ಏನೇನ್ ಬೇಕು, ಪ್ರಿಪ್ರೇಷನ್ಸ್ ಏನ್ ಬೇಕು.
ರೈಟ್, ವೆರಿ ನೈಸ್.
ಸುಮ್ನೆ ಆಸೆ ಇಟ್ಕೊಳ್ಳೋದಲ್ಲ, ಆ ಆಸೆನ ನಾವು ಏನ್ ಮಾಡ್ಕೊಳ್ಳೋದಕ್ಕೆ, ಸಕ್ಸಸ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಏನೇನ್ ಮಾಡ್ಬೇಕು ಅನ್ನೋದು ಇರ್ಬೇಕು.
ಹೌದು, ಎಸ್, ಇಂಗ್ರೀಡಿಯೆಂಟ್ಸ್.
ಇವಾಗ ನಾವು ಹೆಲ್ತಿ ಆಗ್ಬೇಕು ಅಂದ್ರೆ ನೀವು meditation ಮಾಡಿದ್ರೆ ನೀವು ಬರೋದು.
ಹೌದು
ನೀವು meditation ಮಾಡಿದ್ರೆ ಇಲ್ಲ ನಾನು ಹೋದೆ ಅಲ್ಲಿ ತಗೊಂಡೆ, ನಾನು ಟ್ರೀಟ್ಮೆಂಟ್ ತಗೊಂಡೆ, ನಾನು ನಾರ್ಮಲ್ ಆಗ್ಬಿಟ್ಟೆ ಅಂದ್ರೆ ಅದು ಸಾಧ್ಯ ಆಗೋದಿಲ್ಲ ಅಂತ
ಹೌದು ಹೌದು, ಅಂದ್ರೆ ಅದು ಲಾಂಗ್ ರನ್ ರಿಸಲ್ಟ್ಸ್ ಕೊಡಲ್ಲ.
ಹೌದು.
ಆಮೇಲೆ ಕೆಲವು ಸತಿ ನಾವು ಅಷ್ಟೊಂದು ಎಫರ್ಟ್ ಹಾಕದೆ ಏನೋ ಸಕ್ಸಸ್ ಸಿಕ್ಬಿಟ್ಟಿರುತ್ತೆ, ಅದು ಏನೋ ಒಂದು ಲಕ್ಕಲ್ಲೋ ಲಕ್ ಬೈ ಚಾನ್ಸ್ ಅಂತೀವಲ್ಲ ಹಾಗಾಗಿರುತ್ತೆ. ಅದನ್ನೇ ಇಂಪ್ಲಿಮೆಂಟ್ ಮಾಡಕ್ ಹೋಗ್ತೀವಿ, ನೆಕ್ಸ್ಟ್ ಟೈಮ್ ವರ್ಕ್ ಆಗಲ್ಲ, ಅದೇನು ಅಂತ ಗೊತ್ತಾಗಲ್ಲ ಆಮೇಲೆ, ಅಲ್ವಾ?
ಹೌದು.
ಕರೆಕ್ಟ್. ವೆರಿ ಬ್ಯೂಟಿಫುಲ್ ಉಷಾ ಅವರೇ, ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಇನ್ನೂ ತುಂಬಾ ಹೊತ್ತು ಮಾತಾಡ್ಬೇಕು ಅಂತ ಅನ್ಸುತ್ತೆ ನಿಮ್ಮ ಹತ್ರ ಮಾತಾಡ್ತಾ ಇದ್ರೆ.
Thank you ma'am, thank you.
I am very happy to see you after a long time. And ವೀಕ್ಷಕರೇ, ಸೆಲ್ಫ್ ಲವ್ 365 ಅಂದ್ರೆ ಇವಾಗ ಉಷಾ ಅವ್ರು ಹೇಳಿದ್ರಲ್ಲ, ಅವರು ಮೊದಲನೇ ಬ್ಯಾಚ್ ಅವರು. ಕೋವಿಡ್ ಅಲ್ಲಿ ನಾವು ಶುರು ಮಾಡಿದ್ದು ಸೆಲ್ಫ್ ಲವ್, ಎಲ್ಲರೂ ಫ್ರೀ ಆಗಿರ್ತಾರೆ ಮನೆಯಲ್ಲಿ ಅಂತ ಒಂದ್ ತಿಂಗಳು ಕಂಟಿನ್ಯೂಸ್ ಆಗಿ ಮಾಡಿದ್ವಿ. ಅದು ಎಷ್ಟು ಪಾಪ್ಯುಲರ್ ಆಯ್ತು ಅಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಈ ವರ್ಷ ಪೂರ್ತಿ ಪ್ರತಿದಿನ ಲೈವ್ ಮಾಡಿದೀವಿ. ಅದಕ್ಕೂ ನೀವು ಕೂಡ ಯಾವಾಗ ಬೇಕಾದ್ರೂ ಎನ್ರೋಲ್ ಆಗಬಹುದು. ಮುಂದಿನ ವರ್ಷ ಸಹ ಪೂರ್ತಿ ವರ್ಷ ನಾವು ಅದನ್ನ ಮಾಡೋಣ ಅಂತ ಡಿಸೈಡ್ ಮಾಡಿದೀವಿ. ಇನ್ನು Winners workshop, most popular workshop ಅದು ವರ್ಷದ ಅಂತ್ಯದಲ್ಲಿ ನಡೆಯುವಂತಹ ವರ್ಕ್ಶಾಪ್. ಈ ವರ್ಷ 3 ದಿನಗಳ ಕಾಲ ನಾವು ಅದನ್ನು ಮಾಡ್ತಾ ಇದೀವಿ. ಕ್ರಿಸ್ಮಸ್ ಹಾಲಿಡೇಸ್ ಇರೋದ್ರಿಂದ ತುಂಬಾ ಸೂಕ್ತ ಅಂತ ಹೇಳಿ ಅವತ್ತು ನಾವು ಅದನ್ನ ಫಿಕ್ಸ್ ಮಾಡಿದೀವಿ. 24, 25, 26 ಸಂಜೆ 7 ಗಂಟೆಯಿಂದ 8 ಗಂಟೆಗೆ 3 ದಿನ ನಡೆಯುತ್ತೆ. ಇದರಲ್ಲಿ ಗೋಲ್ ಸೆಟ್ಟಿಂಗು, ಮೈಂಡ್ ಅನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಸಬ್ ಕಾನ್ಶಿಯಸ್ ಪ್ಯಾಟರ್ನ್ಸ್ ಹೇಗೆ ಅರ್ಥ ಮಾಡ್ಕೋಬೇಕು ಗೋಲ್ ಸೆಟ್ಟಿಂಗ್ ಅಲ್ಲಿ, ಟೈಮ್ ಪ್ಲಾನರ್ ಹೇಗಿರಬೇಕು ಮತ್ತು ಪ್ರತಿದಿನ ಒಂದು ನಿರ್ದಿಷ್ಟವಾದ ಗೋಲ್ಗೆ ಸಂಬಂಧಪಟ್ಟಂತಹ ಧ್ಯಾನ ಕ್ರಿಯೆಗಳು, ಮೈಂಡ್ ಟ್ರಿಕ್ಸ್ ಗಳನ್ನ ಹೇಳ್ಕೊಡ್ತೀವಿ. ಎಲ್ಲ ಡೀಟೇಲ್ಸ್ ಆಲ್ರೆಡಿ ಡಿಸ್ಕ್ರಿಪ್ಷನ್ ಇದೆ, ನೀವು ಕೂಡ ಸೇರ್ಕೊಂಡು ಭಾಗವಹಿಸಿ ಅದರ ಲಾಭವನ್ನು ಪಡ್ಕೊಳ್ಬಹುದು. ನಮ್ಮ ವಿನ್ನರ್ಸ್ ಏನು ಹಲವಾರು ವರ್ಷಗಳಿಂದ ಬ್ಯಾಚ್ ಬೈ ಬ್ಯಾಚ್ ಸಕ್ಸಸ್ಫುಲ್ ಆಗಿ ಎಷ್ಟೊಂದು ಟೆಸ್ಟಿಮೋನಿಯಲ್ ಕೊಡ್ತಾರೋ ನೀವು ಅವರಲ್ಲಿ ಒಬ್ರು ಆಗಬಹುದು. ಇನ್ನು ಔಷಧ ರಹಿತ ಚಿಕಿತ್ಸೆಗೆ ಸಂಬಂಧಪಟ್ಟ ಹಾಗೆ ಉಷಾ ಅವರು ಹೇಳಿದ ಈ ತರ ಸುಂದರವಾದ ಹಲವಾರು ವಿಷಯಗಳನ್ನು ತಿಳ್ಕೊಳ್ಬೇಕು ಅಂತಿದ್ರೆ ನೀವು ನಮ್ಮ Dr. Purvi Jayaaraaj ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆದ್ರೆ ನಿಮಗೆ ಅಲ್ಲಿ ಅದು ಲಭ್ಯ ಆಗುತ್ತೆ. Thank you so much. ಇಡೀ ವರ್ಷ ನೀವು ಅನ್ಕಂಡೀಷನಲ್ ಲವ್ ಅನ್ನ ನಮ್ಮ ಮೇಲೆ ಶವರ್ ಮಾಡಿದೀರಾ. ಇನ್ಫ್ಯಾಕ್ಟ್ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ. ಯಾವುದೇ ವಿಡಿಯೋ ಮಾಡಿದ್ರು 100 out of 100 messages positive ಆಗಿರುತ್ತೆ. So I am very lucky, touched by divine's grace. So ಅಷ್ಟು
Thank you ma'am. ನಿಮ್ಗೂ ಅಷ್ಟೇ, ಯಾಕೆಂದ್ರೆ ನಿಮ್ಮಿಂದ ಲೈಫ್ ನ ಹೇಗ್ ಲೀಡ್ ಮಾಡ್ಬೇಕು ಅನ್ನೋದು ನಾನು ಅರ್ಥ ಮಾಡ್ಕೊಂಡೆ. ಮುಂಚೆ ಹೇಗೋ ಬದುಕ್ತಿದ್ವಿ, ಹೌದು, ಏನೋ ಎಲ್ಲ ಸಿಕ್ತಿತ್ತು, ಆ ಲೈಫ್ ಇತ್ತು. ಬಟ್ ಇದು ಆಕ್ಚುಲಿ ಎಲ್ಲದಕ್ಕಿಂತ ಮುಖ್ಯ ಅನ್ನೋದು ನನ್ಗೆ ತುಂಬಾ ಚೆನ್ನಾಗಿ ಗೊತ್ತಾಗಿದೆ.
Thank you very much ಅಮ್ಮ, thank you. So ಈ ತರ ಉಷಾ ಅವ್ರ ತರ ತುಂಬಾ ಜನ ಔಟ್ there ನಮ್ಮನ್ನ ನೋಡಿ ಪ್ರೀತಿ ಕಳಿಸ್ತಿರ್ತೀರಾ. ಒಂದೊಂದ್ಸತಿ ಫೇಸ್ಬುಕ್ ಅಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಕೆಲವು ಕಮೆಂಟ್ಸ್ ನೋಡಿದಾಗ ತುಂಬಾ ಖುಷಿ ಆಗುತ್ತೆ, ಒಂಥರ ಎನರ್ಜಿ ಬೂಸ್ಟರ್ ನನ್ಗೂನು. ಓ, ನಾನು ಮೈಂಡ್ ಅನ್ನು ಹ್ಯಾಂಡಲ್ ಮಾಡೋದು ಕಲ್ತೆ, ತುಂಬಾ ಡಲ್ ಆಗಿರ್ತಾ ಇದ್ದೆ, ಹ್ಯಾಪಿ ಆಗಿರೋದನ್ನ ಕಲ್ತಿದ್ದೀನಿ, ನಿಮ್ಮಿಂದ ಲೈಫ್ ಅನ್ನ ಪಾಸಿಟಿವ್ ಆಗಿ ನೋಡ್ತೀನಿ, ಈ ತರ ಒಂದೊಂದು ಸೆಂಟೆನ್ಸ್ ಹಾಕ್ತೀರಾ, ಆಗ ತುಂಬಾ ನಮ್ಮ ಎಫರ್ಟ್ಗೆ ಸಾರ್ಥಕ ಅನ್ಸುತ್ತೆ. ಇನ್ನೇನ್ ಯೂಟ್ಯೂಬ್ ಅಲ್ಲಿ 1000 ವಿಡಿಯೋಸ್ ರೀಚ್ ಆಗ್ತಾ ಇದೆ. ಅಷ್ಟು ವಿಡಿಯೋಗಳನ್ನ ಯಾವಾಗಪ್ಪ ನಾವು ಮಾಡಿದ್ವಿ ಅಂತ ನಮ್ಗೆ ಅನ್ಸುತ್ತೆ. ಸೊ ಅಷ್ಟೆಲ್ಲ ಮಾಡಕ್ಕೆ ಮೋಟಿವೇಶನ್ ನೀವೇ. ನಿಮ್ಮ ಒಂದು ಆರೋಗ್ಯದ ಕಾಳಜಿಯಿಂದ ನೀವು ನಮಗ್ ಮೋಟಿವೇಟ್ ಮಾಡಿದೀರಾ. ನಮ್ಮ ಹತ್ರ ಏನ್ ಸ್ವಲ್ಪ ಭಗವಂತ ನಮ್ಗೆ ತೋರಿಸ್ಕೊಟ್ಟಿದ್ದಾನೋ ಆ ಮಾರ್ಗವನ್ನು ನಿಮ್ಗೆ ತೋರ್ಸೋಕೆ ಈ ಒಂದು ಬೆಳಕು ನಿಮ್ಮ ಮೂಲಕ, ಈಗ ಉಷಾ ಅವ್ರು ಕಲ್ತಿದ್ದಾರೆ, ಇವ್ರ ಮೂಲಕ ಎಷ್ಟೋ ಜನಕ್ಕೆ ಅದು ನಿಜವಾದ ಉಷೆ ಆಗುತ್ತೆ. ಉಷಾ ಅನ್ನೋದಕ್ಕೆ ವೇದದಲ್ಲಿ ತುಂಬಾ ಒಳ್ಳೆ ಅರ್ಥ ಇದೆ.
ಹೌದು.
ಅದರಿಂದ ಆ ಲೈಟ್ ಹಾಗೆ ನಿಮ್ಮ ಮೂಲಕನೂ 10 ಜನಕ್ಕೆ ಸ್ಪ್ರೆಡ್ ಆಗ್ಲಿ. ಎಲ್ಲರಿಗೂ ಬರುವ ವರ್ಷ ಆರೋಗ್ಯ, ಸಂಪತ್ತು, ಯಶಸ್ಸು, ಖುಷಿ ಎಲ್ಲದಕ್ಕಿಂತ ಹೆಚ್ಚಾಗಿ ನೆಮ್ಮದಿಯನ್ನು ದಯಪಾಲಿಸ್ಲಿ ಅಂತ ಭಗವಂತನ ಪ್ರಾರ್ಥಿಸ್ತಾ ಮತ್ತೆ ಸಿಗ್ತೀನಿ. Thank you so much. Thank you Usha ಅವರೇ. All the very best.
Thank you, thank you very much.
Thank you. ನಮಸ್ಕಾರ.